ಏನಾದ್ರು ಗೋಬಿ ಮಾಡೋದು ಯೂಟ್ಯೂಬ್ ನೋಡಿ ಕಲ್ತಿ ಅಣ್ಣ?
ಅಲ್ಲ ಹೇ ಕೋಚಿಂಗ್ ಕ್ಲಾಸ್ ಒಲೆ ನಾ ಕಲಿಸಿದೆ ಮಂದಿಗೆ.
ಹ್ಞೂ
ಒಟ್ಟು ಜಗತ್ನ್ಯಾಗ ಮೊಟ್ಟ ಮೊದಲನೇ ಬಾರಿ ಗೋಬಿ ಯಾರು ಮಾಡಿದ್ರಿ ಹೇಳು?
ಅಬಾವು. ಹಾಂ ಯಾರಣ್ಣ?
ನಮ್ಮ ಮುತ್ಯ.
ಹಾಂ ಹೇಯಪ್ಪ ನಿಮ್ಮ ಮುತ್ತೆ ಅಣ್ಣ.
ಅಯ್ಯಯ್ಯೋ, ಯೂಟ್ಯೂಬ್ ಫಸ್ಟ್ ವಿಡಿಯೋ ಬಿಟ್ಟವ್ರು ಯಾರು?
ಯಾರಣ್ಣ?
ಗೋಬಿ ದಿನ ಹೊಡೆದು ನೋಡ್ಬೇಕಾದ್ರ.
ಹಾಂ, ಎಷ್ಟು ಭಾಳ ಮಂದಿ ಕಳ್ಸಿರ್ಬೇಕಣ್ಣ ನೀನು.
ಅಯ್ಯ, ನಾ ಇಡೀ ಆಲ್ಮೋಸ್ಟ್ ಇಡೀ ಇಂಡಿಯಾದಾಗೆಲ್ಲ ಗೋಬಿ.
ಆಯ್ತಣ್ಣ, ಏನೋ ಒಂದು ತಾಸೊಳಗೆ ಕಲಾಸ ಹಂಗೆ ಕಾಣ್ತದ ನಮ್ಮ ಗೋಬಿ.
ನೀರು ತಗೋ, ನೀ ಬರೀ ನೀ ಗೋಬಿ ತಿಂದು ನೋಡಿ ನೀ.
ಬಿಸಿ ಐತಲ್ಲ
ಸ್ವಲ್ಪ ಸ್ವಲ್ಪ ಕರಿಮವ, ಗೆಳಕಿ ಬಂದಂಗ ಗೆಳಕಿ ಬಂದಂಗ ಕರಿಮ.
ಹಾಂ
ಏನ್ ಹೇಳ್ತನ ಈಗ ಅವರು ರಾಜಸ್ಥಾನದವ್ರ, ಅವರು ರಾಜಸ್ಥಾನದವರು ಉತ್ತರ ಪ್ರದೇಶದವ್ರು ಬಂದು ಇಲ್ಲಿ ಗೋಬಿ ಹಾಕ್ತಾರಲ್ಲ, ನಾವು ಅಲ್ಲಿ ಹೋಗಿ ಗೋಬಿ ಹಾಕುಮ.
ಅಣ್ಣ. ಹಾಂ ಅಣ್ಣ. ಹಾಂ ಹಾಂ ನಮ್ಮೂರಾಗ ಹೌದಣ್ಣ.
ಜೈ ಹನುಮಾನ್ ಗೋಬಿ.
ತಗೋತಾರಂತೆ ಅಣ್ಣ ಗೋಬಿಯಲ್ಲಿ.
ನನ್ನ ಗೋಬಿಗ ನನ್ನ ಗೋಬಿಗ ತಾಕತ್ತೈತಲೆ, ಜನರನ್ನ ಸೆಳಿತೈತ ತಾಕತ್ತು.
ಹಾಂ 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 ಹಾಂ
ಆ ಗೋಬಿ ನೋಡಿದ್ರನೆ ಅಲ್ಲೇ ಬಾಯಾಗ ನೀರ, ನವರಂದ್ರದಾಗ ನೀರ್ ಬರ್ತಾವ ಗೋಬಿಗೆ, ಅಂತ ಗೋಬಿ ಅದ.
ಹಾಂ ನನಗೆ ಬಾಯಾಗ ನೀರು ಬರತ್ತಣ್ಣ.
ಗೋಬಿ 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 ಏ ಗೋಬಿ ಗೋಬಿ.
ಅಣ್ಣ ಹಿಂಗೆ ಮಾಡಿದ್ರೆ ನೀವು ಯಾವತ್ತೂ ಫೇಮಸ್ ಆಗಲ್ಲ. ಸುಡು ಸುಡು ಏನ ಕೈ ಹಾಕಿ ತೆಗಿಯಣ, ಅವ ಭಾಳ ಫೇಮಸ್ ಆತೀನಿ.
ಕೈ ಸುಡಲ್ಲ ಅಲ್ಲೇ,
ಏ ಎಲ್ಲಿ ಸುಡ್ತದ ಮಾರ? ಮಾಡೋಣ, ಮುಂದಿನ ಬರ್ತೀನೋ ಮಾಡಿ. ಭಾರಿ ಹಾಕು ಅಣ್ಣ, ಫೇಮಸ್ ಆತಿ ಹಾಕು.
ಸುಡು ಸುಡು ಎಣ್ಣೆ ಅಲೆ.
ಏ ಆಯ್ತು ಅಣ್ಣ, ಭಾಳ ಡೇಂಜರ್ ಫೇಮಸ್ ಆತೀನಿ. ಹಾಕು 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 ಅಣ್ಣ, ಏನಾಗಲ್ಲ ಹಾಕು ಮಾರ.
ಬ್ಯಾಡ ಅಲೆ, ಬ್ಯಾಡ.
ಹಾಕು ಅಣ್ಣ, ಏನಾಗಲ್ಲ. ಏನಾಯ್ತು ಅಣ್ಣ?
ಸುಡು ಸುಡು ಎಣ್ಣೆ ಕೈ ಹಾಕಿದ್ರೆ ಏನ್ ಹಾಕಲ್ಲ. ಬ್ಯಾಡ, ಫೇಮಸ್ ಆಗೋದು ಬೇಡ, ಏನು ಮಾಡ್ಲಪ್ಪ.
ಅಣ್ಣ ಇನ್ನೊಂದು ಫೇಮಸ್ ಆಗೋದು ಇನ್ನೊಂದು ಒಂದು ಟ್ರಿಕ್ ಐತೆ ಅಲ್ಲ ಅಣ್ಣ, ಇದು ಕೇಳ, ಭಾರಿ ಡೇಂಜರ್ ಫೇಮಸ್ ಆತೀನಿ.
ಬ್ಯಾಡ ಮರ, ಬೇಡ ಬೇಡ.
ಅಣ್ಣ ಒಬ್ಬ ಈಗ ಚಾ ಹಾಕುವಾಗ ಹಿಂಗ ನಾಲಿಗೆ ಹಚ್ತಾನಲ್ಲ, ನೀನು ಗೋಬಿ ತೆಗಿಯುವಾಗ ಹಿಂಗ ನಾಲಿಗೆ ಹಚ್ತಾನ.
ಚಾಯ್ ಅಂದ ಏನೇ ಬಿಡು, ಹೋ ಮಾರ ಕಡೆ ನಂತಾರಲ್ಲ. ಬಿಡು, ವಿಡಿಯೋ ಮಾಡಿ ವಿಡಿಯೋ ಮಾಡಿ ಬಾ ಬಾ.
ಸ್ಟಾರ್ಟ್ ಅದ.
ನಮಸ್ಕಾರ ಸ್ನೇಹಿತರೆ, ಗೋಬಿ ಜಯ ಹನುಮಾನ್ ಗೋಬಿ ಸೆಂಟರ್. ನೀವು ಬಾಗೇವಾಡಿ ತಾಳಿಕೋಟಿ ಹೋಗೋ ರೂಟ್ನ್ಯಾಗ ನಟ್ ನಡ್ಬರ್ಕ ಬ್ರಿಡ್ಜ್ ಜೊತೆಗೆ ಐತಿ. ಯಾರೇ ಇದ್ರು ಫಸ್ಟ್ ಕ್ಲಾಸ್ ಗೋಬಿ ತಿನ್ರಿ, ಸ್ವರ್ಗಕ್ಕೆ ಹೋಗ್ಬಿಡ್ತೀರಿ. ಏತಮ್ಮ ಬಾಯ್ಲಿ ಕೇಳ್ರಿ ಹುಡುಗ.
ತಿನ್ರಿ.
ಜಯ ಹನುಮಾನ್ ಗೋಬಿ ಸೆಂಟರ್ ಬಾಗೇವಾಡಿ ತಾಳಿಕಟ್ಟಿ ನೋಡು ಬ್ರಿಡ್ಜ್ನಾಗ ಐತಿ. ಯಾರೇ ಈ ಕಡೆ ಪಾಸ್ ಆಗಿದ್ರೆ ಬಂದು ಒಂದ್ಸಲ ಟೇಸ್ಟ್ ಮಾಡಿ ನೋಡ್ರಿ. ಹೆಂಗೈತ್ರಿ ಗೋಬಿ ಅಣ್ಣ?
ಏ ಮಸ್ತ್ ಐತ್ರಿ ಗೋಬಿ, ಭಾರಿ ಐತ್ರಿ.
ಹೆಂಗೈತಿ ಗೋಬಿ? ದಯವಿಟ್ಟು ಈ ಕಡೆ ಹೋಗ್ತಾ ಇದ್ರೆ ಹಂಗ ಟೇಸ್ಟ್ ಮಾಡ್ರಿ.
ನೀವು ಬರ್ತೀನಿ ಒಂದ್ಸತ.
ಈ ಅಣ್ಣ ವಯಸ್ಸು ಎಷ್ಟು ನಿಮ್ಗೆ?
ಇಪ್ಪತ್ತೈದು ರೀ.
ಇವ್ರಿಗೆ ಇಪ್ಪತ್ತೈದು ವಯಸ್ಸು ರೀ. ಇವ್ರು ಮೂವತ್ತು ವರ್ಷದಿಂದ ನಮ್ಮ ಅಂಗಡಿಗೆ ತಿನ್ನಾಕತ್ತಾರೆ. ಮೂವತ್ತು ವರ್ಷಗಳಿಂದ ಮೂವತ್ತು ವರ್ಷಗಳಿಂದ ತಿನ್ನಾಕತ್ತಾರೆ ನಮ್ಮ ಅಂಗಡಿ ಕಸ್ಟಮರ್ ಫಿಕ್ಸ್.
ಹಾಂ ಮೂವತ್ತ. ಹಾಂ ಹಾಂ.
ಹೇಳ್ರಿ ಹೆಂಗೈತೆ ಹೇಳ್ರಿ ಗೋಬಿ?
ಏ ಮಸ್ತ್ ಐತ್ರಿ ಗೋಬಿ. ನಾಲ್ಕು ಮಂದಿ ಕಳಿಸ್ತೀನಿ ರೀ ಅವ್ರಿಗೆ.
ಹಾಂ
ಒಂದ್ಸಲ ತಿಂದ್ರೆ ಗೊತ್ತಾಗ್ತದ್ರಿ ನಿಮ್ಗೆ.
ಹ್ಞೂ ಮಾ ಮಾತು ಬರಂಗಿಲ್ಲ ಹಂಗ ಮೂಕ ವಿಸ್ಮಿತ ಆಗ್ತದೆ, ಮೂಕ ವಿಸ್ಮಿತ ಮಾಡಿಬಿಡ್ತದೆ ನಮ್ಮ ಗೋಬಿ ನಿಮ್ಗೆ.
ನಾ ಏನು ಮಾತಾಡಲ್ರಿ, ಬಾಯ ಮಾತಿಲ್ರಿ ನಂಗೆ. ಹ್ಞೂ ಮಸ್ತ್ ಐತ್ರಿ ಗೋಬಿ.
ದಯವಿಟ್ಟು ಯಾರು ಹಿಂಗೆ ಪಾಸ ದಯವಿಟ್ಟು ಅಂಗಡಿಗೆ ಬರ್ರಿ. ಗೋಬಿ ನಂಬರ್ ಒನ್. ನೀವು ಯಾವ್ರಿಂದ ಬಂದ್ರಿ?
ನಾವು ಸಿರ್ಪುರ್ ಅಂತ ಬಂದೇವ್ರಿ.
ಸುರ್ಪುರಿಂದ ಬಂದಾರ ಅಣ್ಣಾರು. ಹೆಂಗೆ ಬಂದ್ರಿ, ಹೆಂಗೆ ಗೊತ್ತೈತಿ ನಿಮ್ಮ ಅಂಗಡಿ ಬಗ್ಗೆ?
ಇನ್ಸ್ಟಾಗ್ರಾಮ್ ನೋಡಿದ್ರಿ ವಿಡಿಯೋ ನೀವು.
ಇನ್ಸ್ಟಾಗ್ರಾಮ್ದಾಗ ನೋಡಿ ನೋಡಿ ಬಂದಾರ. ಧನ್ಯವಾದಗಳು. ಇವ್ರಿಗೆ ಒಂದು ಪ್ಲೇಟ್ ಗೋಬಿ ಫ್ರೀ ಕೊಡತ್ತಿನ.
ಗೋಬಿ ತಿಂದ ಗೋಬಿ ತಿಂದ್ರೆ ನೀವು ಹೊಳ್ಳಿ ಊರು ಡೌಟ್ ರೀ. ಹಂಗಾದ್ರೆ ಗೋಬಿ ಗೋಬಿ ರೀ.
ಗೊಬ್ಬರ ಅಲ್ರಿ ಅದು, ಗೋಬಿ.
ಗೋಬಿ ಗೋಬಿ
Thank you, ಧನ್ಯವಾದಗಳು. ಅಂಗಡಿ ಬಂದಿದ್ದಕ್ಕೆ. ಏನಂಗೆ ಬರ್ತಾ ಇರ್ರಿ, ಪೇಜ್ ಫಾಲೋ ಮಾಡ್ರಿ.
ಹಾಂ ಬರ್ತೇನೆ. ಹಾಂ ಗೋಬಿ ಕೊಡ್ರಿ, ಒಂದು ಪ್ಲೇಟ್ ಕೊಡ್ರಿ
ಅಣ್ಣ ಎಷ್ಟು ಪ್ಲೇಟ್ ರೀ ಅಣ್ಣ? ಒಂದು ಪ್ಲೇಟ್ ಅಣ್ಣಿಗೆ ಒಂದು ಪ್ಲೇಟ್ ಗೋಬಿ.
ಅಣ್ಣ. ಒಂದು ಪ್ಲೇಟ್ ಕೊಟ್ರೆ ಒಂದು ಪ್ಲೇಟ್ ಪಾರ್ಸಲ್ ಹತ್ತಿದೆ ಹೇಳಿದ್ರಿ.
ಏ ಕೊಡ್ತೀನಿ ರೀ ಅಣ್ಣ,
ಫ್ರೀ ಕೊಡ್ರಿ ನಮಗೊಂದು.
ಅದೇನ ದೀಪಾವಳಿ ಗೀಪಾವಳಿ ಇದ್ರೆ ಅಷ್ಟೇ ಫ್ರೀ ಅವ್ರು.
ಫ್ರೀ ಕೊಡ್ತೀನಿ ಅಣ್ಣ, ಫ್ರೀ ಕೊಡ್ತೀನಿ. ಫಸ್ಟ್ ಕಸ್ಟಮರ್ ಫ್ರೀ ರೀ ಅಣ್ಣ.
ಹಾಂ ನಾಯಿ ಕೊಡ್ರಿ ಹಂಗಂದ್ರೆ ನಾನೇ ಆಯ್ತು ಸರ್.
ಗೋಬಿ ತಿನ್ರಿ ಅಣ್ಣ.
ಯಾಕೆ ಅಣ್ಣ?
ಅದು ಸ್ಟೈಲ್ ರೀ, ಅಪ್ಪನ ಸ್ಟೈಲ್.
ಇವ ಅಣ್ಣ ಏನು ಸಿಡಿಯತ್ತದಿಲ್ಲ
ಸ್ಟೈಲ್ ಸ್ಟೈಲ್ ಅಣ್ಣ ಸ್ಟೈಲ್ ರೀ ಅದು.
ಮತ್ತೆ ನಮ್ಮ ಸ್ಟೈಲ್ ನೋಡಿಯಪ್ಪ.
ಫಸ್ಟ್ ಅವು ಹಾಕ್ತಾರ ಅಣ್ಣ ಇದು ಅಲ್ಲ.
ಚೇಂಜ್ ಇಲ್ಲ ಅವ್ರ ಗತಿ ಮಾಡಮ್ಮ, ನಾರ್ಮಲ್ ಅದೆಲ್ಲ ಅವ್ರು ಮಾಡೋದು.
ಹಾ ಮತ್ತ
ಇವ ಅಣ್ಣ ಎಣ್ಣೆ ಹಾಕಿಲ್ಲ ಅಣ್ಣ ಅದ್ರಾಗ. ಇಪ್ಪ ಏನಣ್ಣ ಅದು?
ಅಣ್ಣ ಗೋಬಿ ನೀವು ತಿನ್ರಿ, ಗೋಬಿ ಹಿಂಗೈತ ಗೋಬಿ.
ಇದೇನ ಇದು
ನೀವು ಗೋಬಿ ತಿಂದ್ರು ನೀವು
ಏನ ಸಾಸ್ ಹಾಕಲ್ಲ ಅಣ್ಣ ಇದಕ್ಕೆ.
ಅಣ್ಣ? ಸಾಸ್ ಹಾಕಲ್ಲ,
ಅಣ್ಣ ಗೋಬಿ ಟೇಸ್ಟ್ ಮಾಡಿ ನೋಡೋಣ. ಗೋಬಿ ಟೇಸ್ಟ್ ಟೇಸ್ಟ್ ಮಾಡ, ಗೋಬಿ ಮೊದಲು ಟೇಸ್ಟ್ ಮಾಡ.
ಟೇಸ್ಟ್ ನೋಡ್ದಲ್ಲ. ಇದೇನ ಅಣ್ಣ ಸುಟ್ಟ ಆಯಿಲ್ ಆಗೈತಲ್ಲ
ಏ ಗೋಬಿನೇ ಸ್ಪೆಷಲ್ ಗೋಬಿ ಎಲ್ಲ.
ಗೋಬಿ ಗೋಬಿ ಟೇಸ್ಟ್ ಮಾಡಿ ಮೊದಲು ಟೇಸ್ಟ್ ಮಾಡ, ಗೋಬಿ ಟೇಸ್ಟ್ ಮಾಡಿ ಆಮೇಲೆ ಹೆಂಗ್ ಐತೆ ಹೇಳ. ಸ್ಪೆಷಲ್ ಗೋಬಿ ಅಣ್ಣ.
ಆ ಗೋಬಿ ಗೋಬಿ
ಅಣ್ಣ. ನಾ ಕಡಕ್ ಮಾಡ, ಫುಲ್ ಕಡಕ್. ಏನ್ ಅಣ್ಣ ಇದು?
ಏ ಅಣ್ಣ ಗೋಬಿ ಸ್ವಲ್ಪ ಸೋಯಾ ಸಾಸ್ ಜಾಸ್ತಿ ಐತೆ ಅಣ್ಣ, ಡಬ್ಬಿ ತಕ್ಬೇಕದು.
ಆಯ್ತಣ್ಣ, ನಾ ಬರ್ತೀನಿ ತಣ ಹೊಳ್ಳಿ
ಏ ತಿನ್ಬೇಕು
ಏ ಅಣ್ಣ ಅಣ್ಣ ಗೋಬಿ ತಿನ್ನ ಹಿಂಗೆ ಯಾವಂಗಿಲ್ಲ ಅಣ್ಣ.
ಮಾಡಿವಿ ಇಲ್ಲಿ ಈಗ ತಿನ್ಬೇಕಲ್ಲಿ.
ಬರ್ತೀನಿ ತಣ ಐದು ಮಿನಿಟ್.
ಏಯ್
ಬಾಣ ಟೇಸ್ಟ್ ಫಸ್ಟ್ ಕೊಡಿ ಬಾಣ, ಟೇಸ್ಟ್ ಮಾಡು ಅಣ್ಣ.
ತಿಂದ್ರಲ್ಲೇ ಅಣ್ಣ ಅದು ನೋಡು ಅಣ್ಣ, ಆಯಿಲ್.
ಅಣ್ಣ ಟೇಸ್ಟ್ ಮಾಡಿ ಫಸ್ಟ್ ಕೊಡಿ ಅಣ್ಣ, ಹಂಗೆ ಮಾಡ್ತೈತೆ ಅಣ್ಣ.
ಇಲ್ಲ ಮತ್ತೆ ನಾ
ಅಣ್ಣ ಗೋಬಿ ಹೆಂಗೈತೆ ಹೇಳಣ್ಣ?
ಅಣ್ಣ ಟೇಸ್ಟ್ ಹೆಂಗೈತೆ ನೋಡ್ತೀನಿ
ಇಲ್ಲಿ ಹೇಳ ವೀಕ್ಷಕರಿಗೆ ಹೇಳಣ್ಣ.
ಏ ತಿನ್ಲೇ ಬೇಡ ಮರೆ.
ತಿನ್ ತಿನ್ನ
ತಿನ್ನೋಣ ತಿನ್ನೋಣ.
ತಿನ್ನಣ ತಿನ್ನ ತಿನ್ನಣ.
ಹೆಂಗೈತೆ ಗೋಬಿ? ಸ್ವರ್ಗಣ ಸ್ವರ್ಗ.
ನೋಡಿಲ್ಲ ಮಾತೇ ಬರಾಕತ್ತಿಲ್ಲ. ಏ ಅಣ್ಣ, ಏ ಏ ಯಾಕೆ?
ಯಾಕಣ್ಣ ಮಸ್ತಿದ ಅದೇ ಉಳ್ದು ಅಣ್ಣ.
ಮಸ್ತ್ ಐತನ ಅದು, ಏನೇ ಬತ್ತು ಬಾಯಾಗ.
ಹಾ ತಿನ್ನ, ಇದು ತಿನ್ನಣ.
ಹೆಂಗೈತೆ ಹೇಳಣ್ಣ?
ಆ
ಹೇಳ ನಮ್ಮ ಅಣ್ಣ ಮಾಡ್ಯಾನ್ರಿ, ನಮ್ಮ ಅಣ್ಣ ರೀ, ನಮ್ಮ ಅಣ್ಣ, ನಮ್ಮ ನಮ್ಮ ಅಣ್ಣ ಮಾಡ್ಯಾನ್ರಿ ಗೋಬಿ, ನಮ್ಮ ಅಣ್ಣ.
ಎಲ್ಲಿದ್ರ ಅವನು ಇಟ್ಟದ ಯಾವನು ತಿನ್ನಲ್ಲ ಹಿಂಗ.
ಜಯ ಜಯ ಹನುಮಾನ್ ಗೋಬಿ ಸೆಂಟರ್ಸ್,
ಎಸ್ ಹೇಳ್ರಿ.
ಬಾಗೇವಾಡಿಯಿಂದ ತಾಳಿಕೋಟಿ ನಡುವ ಬ್ರಿಡ್ಜ್ ಹತ್ತಾಗ.
ಮಸ್ತ್ ಐತನ ಬಾಯಾಗ ಇಟ್ಕೊಂಡ್ರ ಸ್ವೀಟ್ ಅಣ್ಣ ಬರೇ.
ಹಾ ಹಂಗೈತ್ರಿ ಗೋಬಿ, ಸ್ಪೆಷಲ್ ಗೋಬಿ ಇದು.
ಅಣ್ಣ ಸಾಸ ಕೊಡಿ ಸಾಸ.
ಏ ಬ್ಯಾಡ್ರ, ಇಟ್ಟ ಸಾಕು ನಮ್ಗೆ.
ಚಿನ್ನು ನೀ ಅಂತೂ ಇತ್ತೀಚೆಗೆ ಮೀಟ್ ಆಗಿ ಬರತ್ತಿಲ್ಲ.
ಇಲ್ಲ ಬಿಡ, ಕಾಲೇಜ್ನಾಗ ಭಾಳ ಅಸೈನ್ಮೆಂಟ್ ಅದು ಇದು ಕೊಡತ್ತಾರ, ಟೈಮ ಸಿಗ್ವಲ್ತು ನಂಗೆ.
ಕಾಲೇಜ್ದಾಗ ಇದ್ದಿದ್ದೆ ಅದು, ಇವತ್ತು ಸೂಟ್ ಅದು ಮೀಟ್ ಆಗಿ ಬಂದಿಪ್ಪ. ಈ ದಿನ ಬರಂಗಿಲ್ಲ ನೀ ಅಂತ ಮೀಟ್ ಆಗ.
ಹ್ಞೂ ನನಗೆ ಗೋಬಿ ಕೊಡ್ಸ.
ಗೋಬಿ ಮಂಚೂರಿ ತಿನ್ನಾಕ ಹೋಗ್ಬಾರ್ದು, ಗೋಬಿ ಮಂಚೂರಿ ಬ್ಯಾನ್ ಐತಿ.
ಇಲ್ಲ, ನನಗೆ ಬೇಕು, ನನಗೆ ಗೋಬಿ ಕೊಡಿಸ್ ಬಾ.
ನನ್ನ ಮಾತು ಕೇಳ್ದಿಲ್ಲಿ?
ಇಲ್ಲ, ನಾ ಕೇಳಂಗಿಲ್ಲ, ನಂಗೆ ಗೋಬಿ ಬೇಕಂದ್ರೆ ಬೇಕು.
ನನ್ನ ಮಾತು ಯಾವಾಗ ಕೇಳಿ ತಗೋನಿ ಅಣ್ಣ. ಹ್ಯಾಂಗೆ ಪ್ಲೇಟ್ನ?
ಅಣ್ಣ ಮೂವತ್ತು ರೀ.
ಮೂವತ್ತು ಇಷ್ಟು ತುಟ್ಟಿ?
ಸಸ್ತಾ ಐತ್ರಿ ಮೂವತ್ತು ರೂಪಾಯಿ ಪ್ಲೇಟ್.
ಒಂದು ಪ್ಲೇಟ್ ಸಾಕಾ?
ಹ್ಞೂ ಸಾಕು.
ಒಂದು ಪ್ಲೇಟ್ ಮಾಡೋಣ.
ನೀವು ತಿನ್ನೋಣ ಏನ ತಿನ್ನೋಣ, ಗೋಬಿ ಮಸ್ತ್ ಐತಿ.
ಏ ಅವಲ್ಲ ಅಣ್ಣ, ಏ ಬ್ಯಾಡ, ನನಗೆ ಇಷ್ಟ ಇಲ್ಲ, ಆಕಿ ಒಬ್ಬಾಕೆ ಇಷ್ಟ.
ನಿಮ್ಮೊಂದು ಪ್ಲೇಟ್ ಅವ್ರೊಂದು ಪ್ಲೇಟ್ ತೋರಿ ಅಣ್ಣ.
ಏ ಅವಲ್ಲ, ಆಕಿ
ಅಣ್ಣ ತೋರಿ
ಏ ಅಣ್ಣ
ಒಬ್ಬಾಕೆ ಕೊಡು.
ಅಣ್ಣ. ಏನ ತೋರು ಇನ್ನೊಂದು ಗೋಬಿ ತೋ.
ಏ ತೋರೋ ಮರೆ, ತಗೋ.
ಕೇಳಾರ ಕೇಳಲ್ಲಿ, ಕಸ್ಟಮರ್
ಹೇಳಲ್ಲ ಹೆಂಗೈತಿ ಗೋಬಿ
ಮಸ್ತ್ ತೋರೋ ಮರೆ,
ಕೇಳಲ್ಲಿ.
ಮಾಡಿ ಮಾಡಿ ಎರಡು ಪ್ಲೇಟ್ ಮಾಡು.
ತಗೋ.
ಹೇಳು ಅಣ್ಣ. ಹಿಂಗೆ ಏನ್ ಹೇಳ್ತೀನಿ
ಒಳ್ಳೆ ಮಳೆ ಬರ್ತೇವೆ ಅಣ್ಣ, ಒಳ್ಳೆ.
ಮಾಡೋಣ, ಅವ್ರಿಗೆ ಮಾಡೋಣ.
ನೋಡಿ, ರೊಕ್ಕ ರೊಕ್ಕ ಕೊಡ್ಬೇಡಿ.
ರೊಕ್ಕ ಕೊಡಲ್ಲ ಅಣ್ಣ, ಫ್ರೀ ಅಣ್ಣ ಇದು.
ಫ್ರೀ.
ಫಸ್ಟ್ ಟೈಮ್ ಬಂದನವ, ಇಪ್ಪತ್ತೈದು ವರ್ಷ ಕಸ್ಟಮರ್ಸ್ ಇಲ್ಲೇ ತಿಂತಿರ್ತಾನ, ಅದು ಇಲ್ಲೇ ಕೂತ್ ತಿಂತಾನ್ರಿ ಅವ.
ಫಸ್ಟ್ ಒನ್. ಈ ಅಂಗಡಿ ಬಿಟ್ಟು ಎಲ್ಲಿ ಹೋಗಲ್ಲ ನೋಡೋಣ, ಇಲ್ಲೇ ಅಣ್ಣ.
ಕೇಳ್ರಿ ಅವ.
ಸೊಲ್ಲಾಪುರದಿಂದ ಬಂದ ಅಣ್ಣ, ಅಲ್ಲಿಂದ್ರ ಬಂದನ್ ಗೋಬಿ.
ಸೋಲಾಪುರ ಅಲ್ಪ, ಸಿರ್ಪುರ್.
ಸುರ್ಪುರ್ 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 ಇಂದ ಬಂದನ್ರಿ.
ಸಿರ್ಪುರದ ಸಿರು ಸಾರಿ, ಅಲ್ಲಿಂದ್ರ ಗೋಬಿ ತಿನ್ನಾಕ ಬಂದ ನಮ್ ಗೋಬಿ. ಅಷ್ಟು ಸ್ಪೆಷಲ್ ಅಣ್ಣ ಮಾಡು ಗೋಬಿ.
ನೀವ್ ಮತ್ತೆ ಹೋಗಂಗಿಲ್ಲ ಮನಿಗೆ, ನೀವು ಇಲ್ಲೇ ಇರ್ತೀರಿ ಏನ?
ಹಾಂ, ಅಪ್ಪು ಚಲೋ ಮಾಡ್ತಾನ.
ಹಾ ಮತ್ತೆ ತಿಂದ್ ನೋಡ ಸರ, ಈಗ ಇಲ್ಲೇನು ಬ್ಯಾಗ
ಆ ಬ್ಯಾಡ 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 ಇಟ್ಕೋ ಐತಿ.
ಅಲ್ಲ ಇಟ್ಕೋ, ಅಲ್ಲ ಇಟ್ಕೋ.
ನೀ ಖಾಲಿ ಮಾಡು, ಇನ್ನೊಂದ್ ಪ್ಲೇಟ್ ಕೊಡ್ತೀನಿ, ಖಾಲಿನ ಮಾಡತ್ತಿಲ್ಲಲ್ಲ.
ಒಮ್ಮಳೆ ತಿನ್ನಲ್ಲ, ಸಣ್ಣ ತಿನ್ನಬೇಕು ಅದು.
ತಿನ್ನ,
ಒಂದ್ಸಲ ಅಣ್ಣ ಇಡೀ ಕರ್ನಾಟಕದಾಗ ಇಡೀ ಕರ್ನಾಟಕದಾಗ ಎಲ್ರಿ ಇಂತ ಗೋಬಿ ಸಿಕ್ರಣ,
ಭಾಳ ಫೇಮಸ್ ರೀ.
ಸ್ಟೈಲ್ ನೋಡ, ಬರೇ ಸ್ಟೈಲ್ ಅನ್ನದ
ಈ ಇಡೀ ಕರ್ನಾಟಕದಾಗ ಇಡೀ ಕರ್ನಾಟಕದಾಗ ಎಲ್ರ ಗೋಬಿ ಸಿಕ್ರಣ ಒಂದ್ ವರ್ಷ ಫ್ರೀ ಊಟ ಹಾಕ್ತೀರಣ್ಣ ನಿನಗ.
ಸಿಗಲ್ರಿ, ಎಲ್ಲೂ ಸಿಗಲ್ರಿ.
ಎಲ್ಲ
ಇದ್ರಂಗ ಯಾರು ಮಾಡೋದೇ ಇಲ್ರಿ
ಮಾಡ್ದೆ ಇಲ್ಲಣ್ಣ. ಇಡೀ ಕರ್ನಾಟಕದಾಗ ಎಲ್ರ ಗೋಬಿ ಸಿಕ್ತಂದ್ರ ನಿನಗಣ ಫ್ರೀ ಕೊಡ್ತೀನಣ್ಣ ನಾ, ಫ್ರೀ.
ಅಣ್ಣ. ಸ್ಟೈಲ್ ಮಾಡ್ತೇನೆ ಈಗ ಮಾಡೋಣ ನೋಡೋಣ.
ಅಣ್ಣ. ಸ್ಟೈಲ್ ಅಣ್ಣ, ನೀ ಸ್ಟೈಲ್ ತೋರ್ಸಣ ಅದು.
ಅದ್ರ ತೋರ್ಸ ಬರ್ರಿ
ಸರಿ ಸರಿ ಏನು ಸಿಡಿತಾವ.
ಬರ್ರಿ ಬರ್ರಿ ಅಣ್ಣ, ಬರ್ರಿ ಹತ್ರ ಬರ್ರಿ.
ಕಡೆ.
ಏ ಬರ್ರಿ ಅಣ್ಣ, ಏನಾಗಲ್ಲ ಬರ್ರಿ.
ಏನ್ ನೋಡ ಬರ್ರಿ ಅಣ್ಣ, ಬರ್ರಿ ಹತ್ರ ಬರ್ರಿ. ಅಯ್ಯ ಬರ್ರಿ ಅಣ್ಣ.
ಅನ್ನ ಸ್ಟೈಲ್ ನೋಡಕ್ ನಾ ಬಂದೀನಿ ಈಗ.
ಅಣ್ಣ
ಓ
ಅಣ್ಣ
ಸ್ಟೈಲ್ ರೀ ಅಣ್ಣ, ಸ್ಟೈಲ್ ರೀ ಅದು.
ಸಿಡ್ತಾನೆ ಇಲ್ಲ? ಏ ಅಣ್ಣ ಹಿಂಗ್ಯಾಕ ಅಣ್ಣ ಒಟ್ಟು ಮುಖ ಸಿಡಾತೈತಿ.
ಏ
ಸ್ಟೈಲ್ ರೀ
ಅಣ್ಣ
ಸ್ಟೈಲ್ ರೀ
ಅಣ್ಣ,
ಅಣ್ಣ ಕಡೆ ಹಿಂಗೆ
ಏ ಯಾವ ಸ್ಟೈಲ್ ಬ್ಯಾಡೋ ಮರ,
ಅಣ್ಣ.
ಸ್ಟೈಲ್ ರೀ ಅಣ್ಣ.
ಕಸ್ಟಮರ್ ಹುಡತ್ತಾರ, ಬೇಡ ಮಾಡ್ಬೇಡಂಗ
ಎಲ್ಲ ಸಿಡ್ಸಾಕತ್ತಪ್ಪ ಇವ.
ಹೊಯ್ಕೊಂಡಿನ ಬ್ಯಾಡದ್ ಗೋಬಿ. ನನ್ನ ಮಾತ್ರ ಕೇಳ್ತೀನಿ,
ಅಣ್ಣ ಹಿಂಗೆ ಎತ್ತರ ಅದು ಭಗವಾನ್ ಹಿಂಗೆ ಎತ್ತ ಸ್ಟೈಲ್ ಮಾಡ.
ಅಣ್ಣ ಗೋಬಿ ಒಂದ್ಸತಿ ತಿಂದ್ ನೋಡ್ರಿ ಅಣ್ಣ, ಒಂದ್ಸತಿ ಗೋಬಿ ತಿಂದ್ ನೋಡ್ರಿ.
ತಿಂದ್ರೆ ಮುಗಿತು, ಬಾತ್ರೂಮ್ ಬಿಟ್ಟು ಹೊರಗೆ ಬರಲ್ಲ ನಾವು, ಗೊತ್ತಾದ ಇವತ್ತು.
ಬಾಣ ಬಾಣ ಗೋಬಿ ಒಂದ್ಸಲ ಟೇಸ್ಟ್ ಮಾಡ.
ಅಣ್ಣ. ಸ್ಟೈಲ್ ಸ್ಟೈಲ್
ಸ್ಟೈಲ್ ಅಣ್ಣ ಬಿಡಬಾಡ ನೀ.
ಬಂದ್ ಬಾ.
ಮಗಗ್ ಸಿಡಿಸ್ತಾರ ಅವ್ರ ಹಿಂದ್ ಬಾ.
ಏನ್ ಗೋಬಿ ಮಾಡಕತ್ತದ, ಬರೀ ತಳಗೆ ಚಲಾತಾರಲ್ಲ ಇವ.
ಆ ಸ್ಟೈಲ್ ಇದು ಭಾರಿ ಮಾಡ್ತಾರೆ ನೋಡಿ ಸದ್. ಮತ್ತ ಈಗ ಇದು ಹೆಂಗ್ ಎತ್ತಾರ ನೋಡ್ರಿ ಈಗ ಬರೀ ಅದು.
ಅಯ್ಯಪ್ಪೋ, ಯಾವ ಗೋಬಿ ಅಂಗಡಿಗೆ ಬಂದು ಓ ಮರೆ, ಯಾಕೆ ಮಾಡತ್ತಾನ ಗೋಬಿ?
ಬೇಬಿ, ಇವ್ರ ಗೋಬಿನೂ ಬೇಡ ಏನು ಬೇಡ, ಬಾ ನಾ ಹೋಗ್ತೀನಿ.
ಏ ಬಾ, ಗೋಬಿ ಬೇಕಂದಿಲ್ಲ ಬಾ, ತಿನ್ ಬಾ.
ವಲ್ ನಾನು. ಯಪ್ಪ ನಡಿ.
ಹಂದಿಗೆ ಲಡಿ ಬೇ.
ಅವ್ನ್ ಕರ್ಕೊಂಡ್ ಹೋರ್ ನಾ ಒಲ್ಲೆ.
ಏ ಬಾ ಬೇ ಹಂದಿಗೆ.
ಕೈ ಬಿಡು ಅವನ್ನ ನಮ್ಮ ಹಾಕಿ.
ಮತ್ತೆ ಎದಕ್ಕಾಗಲ್ಲ ಗೋಬಿ ತಿನ್ನಾಡ್ರಿ ಅದು ಆರ್ಡ್ರ್ ಕೊಟ್ಟು ಹೋಗ್ಬಿಟ್ರೆ.
ಏ ರೊಕ್ಕ ತೋರ ಮಾಡದ.
ಏ ರೊಕ್ಕ ಯಾವ ರೊಕ್ಕ ಕೊಟ್ಟು ಹೋಗ, ಎಷ್ಟು ರೊಕ್ಕ ಐತಿ ನಿನ್ ಕಡೆ?
ಏಟು ಮೂವತ್ತು ರೂಪಾಯಿ ಅರವತ್ತು ರೂಪಾಯಿ ಕೊಡ್ತೀನಿ.
ಆರು ಲಕ್ಷ ರೂಪಾಯಿ ಕೊಡು ಅಂಗಡಿದು.
ಅಲ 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 ಆರು ಲಕ್ಷ
ಹ್ಞೂ ಬಾ ತಿನ್ ಬಾ. ಆಟ ಹಚ್ಚಾರ ಆರ್ಡ್ರ್ ಮಾಡಿ ಹಂಗೆ ಹೋದ್ರ
ನನ್ನ ಮಾತು ಎಲ್ಲಿ ಕೇಳ್ತಾಳಕಿ?
ತಿನ್ ಬಾ ಇಲ್ಲಿ.
ಆ ಬಾರ ಅಣ್ಣ ತಿನ್ಬಾ ಒಂದ್ಸಲ.
ಏ
ಕೇಳ ಇಪ್ಪತ್ ಇಪ್ಪತ್ತೈದು ವರ್ಷ ತಿನ್ನಾಕತ್ತಾನ.
ಹಾ ನೈನಾ ಬದುಕಿಲ್ಲ ತಿಂದು.
ಹಾ ನಿಮ್ಮ
ಇಲ್ಲ, ಯಾಕ ತಿಂದ್ರೆ ಆ್ಯಕ್ಚುಲಿ ನಾ ಸಾಯು ಪೊಸಿಷನ್ ಅನ್ಸತ್ತ ನನಗೆ.
ಸರಿ ಸರಿ ರೇ ಕಲ್ಯಾಕತ್ತೇಳ
ಅಲ್ಲ, ನಾನು ಕಲೆ ಹತ್ನಿ.
ತಂದೆ
ತಾಳಗಿಡ ಕೈ ಸುಡ್ತಾ ತಾಳಗಿಡ ಹಾಕ್ತೀನ.
ಅಯ್ಯಪ್ಪ ಅಣ್ಣ, ಎಲ್ಲ ಹೋಗೋದ್ಬಿಟ್ಟೆ ಅಲ್ಲ.
ತಾಳಗಿಡ ಹಾಕಲೆ
ಕ್ಯಾಬೇಜ್ ತರ್ತೀನಿ.
ಕ್ಯಾಬೇಜ್ ಸಮಸ್ತ ಮಾಡ್ಲಿ, ಅದಕ್ಕೆ ಅದಕ್ಕೆ ಸಮ ಹಾಕ್ಬೇಕು. ಎರಡು ಪ್ಲೇಟ್ ಆಗ್ಬೇಕಲ್ಲ. ಕ್ಯಾಬೇಜ್ ಹಾಕು. ಸರಿ
ನಿನಗೆ ಕೊಯ್ದಿದ್ದಣ್ಣ ಅದು. ತೋಣ ಸಾಸ್ತು.
ಯವ್ವ
ತಿನ್ರಿ ತಿನ್ರಿ, ಟೇಸ್ಟ್ ಮಾಡ್ರಿ ಅಣ್ಣ. ಬರ್ರಿ ಗೋಬಿ ಹೆಂಗೈತೆ ಹೇಳ್ರಿ ಅಣ್ಣ.
ಅಣ್ಣ, ಗೋಬಿ ಬಾರಿ ಇದು. ಸಾಸ್ ಸಾಸೇ ಬಾರಿ ಐತಿ ಗೋಬಿ, ಏನಕ್ಕೆ ಹೇಳಕ್ಕಾಗಲ್ಲ.
ಚಿ
ಸಾಸ್ ತಂಬತ್ತರ ಸ್ವೀಟ್ ಭಾಳ ಐತಿ.
ಚಿನ್ನು, ನನಗೆ ಯಾಕ ಹೊಟ್ಟೆ ಹಸ್ತಿಲ್ಲ, ಯಾರು ನೀ ತಿಂದ್ ಬಿಡವ.
ಹೋಲ್ಪ, ನನಗೂ ಹೊಟ್ಟೆ ತುಂಬ. ನಂಗೆ ಈಗ ನೆನ್ಪಾತ್ ನಮ್ಮ ಮನ್ಯಾಗ ಊಟ ಮಾಡಿ ಬಂದಿದ್ದೆ.
ಮತ್ತೆ ಗೋಬಿ ಮಂಚೂರಿ ಅಂದಿಲ್ಲ.
ಈಗ ನೆನ್ಪಾತ್ ನಾ ಊಟ ಮಾಡಿದ್ದು.
ಏ
ಈಗ ಸುಡು ಸುಡು ಎಣ್ಣೆ ಐತ್ರಿ, ಸುಡು ಸುಡು ಎಣ್ಣೆ ಮೈ ಮ್ಯಾಗ ಹಾಕ್ಬಿಡ್ತೀನಿ ಹೇಳ್ತೀನ.
ನನಗೆ ಹೊಟ್ಟೆ ಹಸ್ತಿಲ್ಲ, ನೀ ತಿನ್ನ.
ನನ್ನ ಗೋಬಿಗೆ ಅವಮಾನ ಮಾಡಬೇಡ್ರಿ, ತಿನ್ರಿ. ಕೊಡ ಕೊಡು ಅವ್ರಕಾಯಿ ಕೊಡು ತೋರಿ
ತಿತ್ತೇವನ
ಒಂದ್ ಪೀಸ್ ತಳಗ್ ಬಿಡಬಾರ್ದ ಹೇಳಿರ್ತೀನ.
ತಿನ್ರಿ.
ಇನ್ನೊಂದ್ ಸ್ವಲ್ಪ ಗೋಬಿ ಬೇಕೇನ್ರಿ?
ಅಣ್ಣ, ಪಾರ್ಸಲ್ ಮಾಡ, ನಮ್ಮ ಮನೆಗೆ ಹೋಗ್ತೈತಿ.
ಇಲ್ಲೇ ತಿನ್ರಿ.
ಏ ಬ್ಯಾಡ, ನಾ ಪಾರ್ಸಲ್ ಮಾಡ ಮನೆಗೆ ಹೋಗ್ತೈತಿ.
ನಿಮ್ ತಿನ್ನೋದೇ ಅನುಭವ ಬೇರೆ ರೀ ಅದು.
ತಿತ್ತೆ ಐಸ್ ಕ್ರೀಮ್
ಹ್ಮ್.
ಏ ಸಿಗ್ತಾವ್ರಿ.
ಅಣ್ಣ, ಹೆಂಗ ಅಂದ್ರೆ ಐಸ್ ಕ್ರೀಮ್?
ಇಟ್ಟ ಬರ್ತಿದ್ರು.
ಹತ್ತು ರೂಪಾಯಿ ಒಂದ್ರಿ, ಬರೀ ಹತ್ತು ರೂಪಾಯಿ ಒಂದು.
ಹಾಂ ಕೊಡ ಒಂದೆರಡು.
ಹಾ, ಗೋಬಿ ರೊಕ್ಕ ಕೊಟ್ಟು ಹೋಗು.
ಅಣ್ಣ ಗೋಬಿ ರೊಕ್ಕ ಕೊಡ್ರಿ.
ಅರವತ್ತು ರೂಪಾಯಿ ಅಣ್ಣ, ಅರವತ್ತು ರೂಪಾಯಿ.
ಏನ ಇದು ಗೋಬಿ ಐದು?
ಅರವತ್ತು ರೂಪಾಯಿ.
ಅರವತ್ತು ರೂಪಾಯಿ ಕೊಡ್ರಿ, ಅರವತ್ತು ರೂಪಾಯಿ.
ಎಲ್ಲಿಕಂದ್ರೆ ಇಲ್ಲೇ ತಿಂತಿದ್ರೆ ಹೇಳ್ರಿ, ಇಲ್ಲೇ ತಿನ್ರಿ.
ಇಲ್ರಿ.
ಅನಾರ ಎಲ್ಲ ಮಾರ, ಈಗ ಎಲ್ಲಿ ರೊಕ್ಕ ಕೊಟ್ಟು?
ಅಣ್ಣ ಹೆಂಗ್ರಿ ಹಾಕ್ಲಿ ಹೆಂಗ?
ತಡಿ ನಾ ಬರ್ತೀನಿ ತಡಿ ಒಂದು ನಿಮಿಷ, ಇವಂದ್ರ ಮುಗಿಸ್ತೀನಿ.
ಬನ್ನಿ ಬರ್ರಿ, ಆರೋಗ್ಯ ಕೊಳದಲ್ಲಿ ತಿನ್ನಬಾರ್ದು ಅದನ್ನ.
ಇಷ್ಟೇ ಗಡ್ಬಡದ.
ಬರ್ರಿ ಐಸ್ ಕ್ರೀಮ್.
ಓ ಏನ್ ಹೇಳಾಕತ್ತ ಒಬ್ಬ? ಏ ಜೋಕ್ ಬರ ಏನ್ ಮಾಡಿದಾರ ಆರೋಗ್ಯಕ್ಕ?
ಏ ಊರಾಗ ಇರ್ಬೇಕಂತ ಮಾಡಿ ಏನ್ ಮಾಡಿ?
ಏ ಅದೇನು ಕಮ್ಮಿ ಗಿಮ್ ತಿನ್ನಬಾರ್ದ್ರಿ.
ಆ ಹಾರ್ಟ್ ಅಟ್ಯಾಕ್ ಐಸ್ ಕ್ರೀಮ್ ಇದ್ರ ಸ್ಪಾಟ್ ಡೆತ್, ಹಾರ್ಟ್ ಅಟ್ಯಾಕ್.
ಏ ಹುಚ್ಚ
ಎಂಟು ಮಂದಿ ಮೊನ್ನೆ ಬಾಲುಳ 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 ಕಂಡವ ಐಸ್ ಕ್ರೀಮ್ ತಾ ಬಾಲುಳ.
ಹಾವು ಹಾವು ಹೋಗಿತ್ತು ನೋಡ
ಒಯ್ದಾಗ
ಹಾ,
ಹಾವು.
ನಿಂದ್ರಾಗ ಗಡ್ಡ್ಯಾಗಿರ್ತಾವ, ಗಡ್ಡ್ಯಾಗ ಹುಳ ಗಡ್ಡೆ.
ನಿಂದ್ರಾಗ ನಿಂದ್ರಾಗ ಕಂಡವ್ರಿ. ಹೋಗ ನೀನ್ ಹೋಗ.
ಏ ನಮ್ಮ ರಾಜ್ಯ ಗೋಬಿ ಬಂದ್ ಮಾಡಿದ್ರೆ ಕೇಸ್ ಹಾಕ್ತೀನಿ ನಿನ್ ಮ್ಯಾಗ ನಾನು.
ಹರ್ಕೊ ಒಟ್ಟು
ಹಾ ಹಾ ಏ ಹಾಕೋತ ಸೀದಾ ಮಾತಾಡ ಒಲೆ.
ಏನ್ ಏನ್ ಕೇಸ್ ಹಾಕ್ತಾರೆ?
ಸೀದಾ ಮಾತಾಡ, ಸೀದಾ ಮಾತಾಡ. ಏ
ನಮ್ ನಮ್ ಗೋಬಿ ಬಗ್ಗೆ ಹೆಂಗ್ ಮಾತಾಡ್ತಾನ ನೋಡ.
ಗೋಬಿ ಕೇಸ್ ಹಾಕ್ಬಿಡ್ತೀನಿ ಮ್ಯಾಗ.
ಇವ್ರೇನ ಅಂಗಡಿ ಮಾಡಕತ್ತಾರ?
ಗಾಡಿ ತೆಗಿಯ.
ಏ ಸಾಲಿ ಕಲ್ತಂಗ ಕಾಣ್ತೀರಿ ಇಬ್ರು. ಬರ್ರಿ ಬರ್ರಿ.
ಐಸ್ ಕ್ರೀಮ್ ತಿನ್ಬ್ಯಾಡ್ರಿ, ಹಾರ್ಟ್ ಅಟ್ಯಾಕ್ ಆಗದ.
ಹಾ,
ಬಾ.
ಆಟ
ಹಾ,
ನೋಡೋಣ, ನಿನ್ನ ಅಂಗಡಿ ಮುಂದೆ ಚಾತನವ
ಮೊನ್ನೆ ಐಸ್ ಕ್ರೀಮ್ ತಿನ್ನುವಾಗ ಬಾಳ ಒಳ ಬಂದಿತ್ತು ಬಾಳ.
ಹುಳ ಆಗ್ಯದ. ನಮ್ ಗೋಬಿ ಮಂಚೂರಿ ಹುಳ ಅಂತ ಹೇಳ್ತಾನ.
ತೋರಿ ಬಂದ್ ತಿಂದ್ ನೋಡ್ರಿ ಬಿಡಿ ಹೆಂಗದ ಐಸ್ ಕ್ರೀಮ್ ನಮ್ದು.
ಆಗ್ಯಾವಣ ಆಗ್ಯಾವಣ.
ಅಣ್ಣ ಫುಲ್ ಹಾಕ್ಸಿನ ಬರೀ ಅಲಸ್ತದಪ್ಪ,
ಏಯ್ ಹಾ ಸರ್,
ಏಣ ಬರ್ರಿ ಗೋಬಿ ತಿನ್ ಬರ್ರ.
ಬರೀ ನೀರ್ ನೀರ್.
ಬ್ಯಾಸಿಗೆ ಮತ್ತೆ ಹಳಸ್ ಹೋಗೋದಿ ಅದು.
ಆದ್ರೂ ಮುದ್ದು ಬರತ್ ನೋಡು ಐಸ್ ಕ್ರೀಮ್.
ಹ್ಮ್ ಐಸ್ ಕ್ರೀಮ್ ಮಸ್ತ್ ಐತ್ಲಾ.
ಬರ್ರಿ ಬರ್ರಿ ಬರ್ರಿ.
ಏದ ಏನು
ಐಸ್ ಕ್ರೀಮ್ ರೀ, ಏನ ಐಸ್ ಕ್ರೀಮ್ ಅದಾವ್ರಿ.
ಐಸ್ ಕ್ರೀಮ್ ಕೊಂಡ ಏನೇನ್ ಐತ್ರಿ ಅಣ್ಣ?
ಅದೇ ಕೇಳ್ತೇನ್ರಿ ನಾವು.
ಹಾ ಪೆಪ್ಸಿ ಅದಾವ.
ನಮ್ಮ ದಂಧ ಹೆಂಗ ಹೋಣ? ಎರಡು ದಿವಸ
ಗಾಡಿ ಮುಂದೆ ಬರ್ ತೆಗಿ.
ಏ ತಗೋರಿ ತಗೋರಿ, ಮಾತಾಡ್ಬೇಕು. ಐಸ್ ಕ್ರೀಮ್ ತಗೋರಿ, ತಿನ್ರಿ.
ಐಸ್ ಕ್ರೀಮ್ ನೀನ್ ಇದ್ರ ಇಟ್ಕೋ, ತೆಗಿ.
ಸೀದಾ ಮಾತಾಡೋ, ಏ ಸೀದಾ ಮಾತಾಡೋ.
ಗಾಡಿ ತೆಗಿ, ಗಾಡಿ ತೆಗಿ, ಗಾಡಿ ತೆಗಿ.
ಹಾ ತೆಗಿ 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 ತಡಿ.
ನಾ ವ್ಯಾಪಾರ ಮಾಡ್ಲಿ, ಬಂದ್ ಮಾಡ್ಲಿ, ನಾ ವ್ಯಾಪಾರ ಮಾಡ್ಲಿ, ಬಂದ್ ಮಾಡ್ಲಿ.
ಮತ್ತೆ ನಾ ಯಾಕೆ ಬಂದೀನಿ ಇಲ್ಲಿ?
ತೆಗಿ, ಬ್ಯಾರೆ ಕಡೆ ಬರ್ಕೊ ವ್ಯಾಪಾರ ಇದೆ. ತೆಗಿ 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 ಹೋ ಬರ್ ತೆಗಿ
ಹಾ ನೀ ಬೇರೆ ಮಾಡ್ರ. ಏನ್ ತೆಗಿ ಹೊಟ್ಟೆ ಹೊಟ್ಟೆ
ಅನ್ನ ಡಾನ್ ಮೊದ್ಲೇ ಹೇಳಾದ.
ತೆಗಿ ತೆಗಿ
ಏ ಸೀದಾ
ಏ ಹೋಲ್ ಹೋಲ್ ಬಿಟ್ರಣ, ಏ ಹೋಲ್ ಬಿಟ್ರಣ, ಎಲ್ಲ ಹೋಲ್ ಬಿಟ್ರಣ, ಎಲ್ಲ ಹೋಲ್ ಬಿಟ್ರಣ, ಏ ಹೋಲ್ ಬಿಟ್ರಣ,
ತೆಗಿ
ಏ
ಗಾಡಿ ತೆಗಿ,
ಎಲ್ಲ ಹೋಲ್ ಬಿಟ್ರಣ, ಏ ಏ ಹೋಲ್ಬಿಡು, ಏ ಹೋಲ್ಬಿಡು, ಹೋಲ್ಬಿಡು.
ಏ ಏ
ಗಾಡಿ ತೆಗಿ, ಗಾಡಿ ತೆಗಿ, ಗಾಡಿ ತೆಗಿ,
ಆದ್ರೆ ಅವ್ರು ದುರ್ಗೋತನ ಬಂದಾರ.
ಏ ತೆಗಿ, ನಡು ನಡಿ.
ಬರೋಣ ಬರೋಣ. ಹೊಡ್ದಾನ ನನಗ. ಹಾ ಅಲ್ಲ ಇವನೇ. ಏ ಹೊರಗೆ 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 ಬಾ ಒಲೆ, ಹೊರಗೆ ಬಾ. ಮಾತಾಡೀಗ ತಗೋಬೇಕಂತ ಬೈಲಿತು ಬೈಲಿಗೆ.
ಏ ಏನಾಯ್ತು ಏನಾಯ್ತು ಹೇಳ್ರಿ, ಏನಾಯ್ತು ಏನಾಯ್ತು
ಏನಾಯ್ತು? ಹಾ
ಅಣ್ಣ ಹೋಗ್ಬಿಡ್ರಿ, ಏನ್ ಮಾಡಿಲ್ರಿ ಅಣ್ಣ.
ನಮ್ಮ ವಸ್ತು ಎದಕ್ ಹೊಡ್ದಿ?
ಏನಾಯ್ತು ಹೇಳ್ರಿ?
ಹಾ
ನಾನು
ಎದಕ್ ಹೊಡ್ದಿ? ಎದಕ್ ಹೊಡ್ದಿನಿ? ಎದಕ್ ಹೊಡ್ದಿ ಅವನಿಗೆ?
ನಾನು ನಾನು ಅಂಗಡಿ ಮುಂದೆ ವ್ಯಾಪಾರ ಮಾಡತ್ತಿದ್ದೆ ರೀ ರೀ.
ಯಾರು? ಹಾ, ಬಂದಾಗೆ.
ನನ್ನ ಅಂಗಡಿ ಬಂದಾಗಿತ್ತು. ನಾ ಏನಾದ್ರೆ ತೆಗಿ ಗಾಡಿ ಅಂದೆ, ತೆಗಿಯಲ್ಲ ಅಂದ ಹೊಡ್ದೀನಿ.
ಹ್ಮ್
ಏನ್ ಯಾರಂದ?
ಏನ್ ತಗ ಗಾಡಿ ಪದ್ಧತಿ ಹೇಳ್ಬೇಕು,
ಅಲ್ಲ ಹೆಂಗ್ ಹೇಳೋ ಪದ್ಧತಿ ಹೆಂಗದು? ಪದ್ಧತಿ ಹೆಂಗದು? ಹೇಳೋ ಪದ್ಧತಿ ಹೆಂಗ?
ನುಗ್ಗಿಸ್ಬೇಡ ನುಗ್ಗಿಸ್ಬೇಡ
ಹಾ
ರಂಬಿಸಿ ಹೇಳ್ಬೇಕು ಪದ್ಧತಿ.
ನುಗ್ಗಿಸ್ಬೇಡ ನುಗ್ಗಿಸ್ಬೇಡ ನುಗ್ಗಿಸ್ಬೇಡ. ಏನ್ ಹೇಳ್
ಏ ನಿಮ್ಮ ಹುಡುಗರು ಅಂತ ಹೊಡ್ತೀರಿ ನನಗೊಂದು?
ಏನು ಮಾಡಿಲ್ರಿ, ಏನು ಏನು ಮಾಡಿ
ಏ ಮುಂದೆ ಬಂದು ಮಾತಾಡಿ ಇಲ್ಲಿ, ಮುಂದೆ ಬಾ ಇಲ್ಲಿ.
ಏ ನೀ ಮುಂದ್ ಬಾರೋ, ನೀನು ಮುಂದ್ ಬಾ, ಬಾ ಈಗ ಬಾಲ ಈಗ.
ಹಂದಿಗ
ಇಲ್ಲ ಮಾತಾಡಕ.
ಹಂದಿಗತೆ ಗುಂಪು ಕಟ್ಕೊಂಡ್ ಬರಂಗಿಲ್ಲ.
ಏ ಹಂಗಲ್ಲ ಕೆಲಸ ನಿಮ್ಮ ಹುಡುಗರು
ಹಂಗೆ ಏನ್ ಬೇಡ, ಸಿಂಗಲ್
ಸಿಂಗಲ್ ಶೇರ್ ಹಾ
ಸಿಂಗಲ್ ಸೇರ್.
ಸೇರ್ ಅವನು ಸಿಂಗಲೇ, ನಾವು ಸಿಂಗಲೇ.
ಹಾ ಅದಕ್ಕ ನಾಲ್ಕು ಮಂದಿ ಕರ್ಕೊಂಬಂದೇನ?
ಏ ಹೌದು, ಏ ಬಾ ಈಗ ಏನ್ ಹೇಳ್ತೀನಿ.
ಗಂಡ ಸಾಕಿದ್ರ ಒಬ್ಬನೇ ಬಾಲಿ.
ಹಾ ಆಗ ಹೊಡಿ ಹೊಡಿ ನೋಡಮ್ಮ.
ಅಲ್ಲೋಣ ಆಗಳ
ಅಣ್ಣ ಈಗೇನ್ರಿ
ಹಾ ಮತ್ತೆ ಅವಾಗ ಈಗ ಮಾತಾಡ್ಬೇಕು.
ನೀವು ಸುಮ್ಮಿದ್ರಲ್ರಿ ಆಗಳೇ
ಈ ಆಗ ಹೋಗ್ಬೇಕು, ಹೋಗೋಣ ಹೋಗ್ಬೇಕು ನೀನು.
ಹಾ ಏನ್ ಹೋಗ್ಬೇಕು? ಹಾ ಏ ವ್ಯಾಪಾರ ಮಾಡ್ತೇವಿ, ಮಂದಿ ಕೇಳತ್ರ ಕೊಡತ್ತೇವೆ ನಾವು.
ಅಂಗಡಿ ಮುಂದೆ ನಮ್ಮ
ಅದೇ ತಗೋ ಸ್ವಲ್ಪ ಸರಿಯಪ್ಪ ಅಂದೆ ನಾ ಏನಂದೆ ನಿನಗೆ?
ಸುಮ್
ಒಮ್ಮೆ ಒಮ್ಮೆ ಹುಡುಗರು ಕಟ್ಕೊಂಡು ಒಮ್ಮೆ ಏನದು ಐಸ್ ಕ್ರೀಮ್ ತೊಗೊಂಡ್ಬಿಡ್ತೀರಿ ನನಗೆ?
ಯಾರು
ಯಾರು ರೆಸಿಪಿ
ಯಾರು? ಏ ಸುಮ್ಮ ಹೋಗು, ನೀ ಸುಮ್ಮ ಹೋಗು.
ಅಣ್ಣ ಏನ ನುಸಾಕ್ ಹೋಗ್ಬೇಡ ಹೇಳತ್ತೀನ, ಟಚ್ ಮಾಡಿ ಮತ್ತೆ ಹೇಳತ್ತೀನಿ ನೋಡು.
ನಾ ಬಂದ ಮಗ ಸಿಟಿ ಮೇ. ಹಾ
ಅಣ್ಣ ಬೇಡ, ಜಗಳ ಚಲೋ ಅಲ್ಲ. ಈಗೇನು ಒಳ್ಳೆವ ಹೊಡೆದಿಲ್ಲ?
ಹಾ ಏನ್ ಮಾಡ್ಕೊ ಮಾಡ್ಕೋತಿ?
ಹೊಡೆದೆ ಹೊಡೆದೆ ಹೊಡೆದೆ
ಈಗೇನು ನೋಡಿ ಕಲಾಸ್ ಮಾಡ್ತೇನೆ.
ನಿನಗೆ ಕಳಿಸ್ಬಿಡ್ಲಿ ನಾನು?
ಹೋಗ,
ಕಲಾಸ್ ಮಾಡೋಣ.
ಹಾ
ಹೊಡೆದಿಲ್ಲ ಹೊಡೆದಿಲ್ಲ
ಅಣ್ಣ ಹೋಲ್ ಬಿಡು ಅಣ್ಣ, ಅಣ್ಣ ಹೋಲ್ ಬಿಡು.
ಹೋಗಿ, ಹೊಡೆದಿಲ್ಲ ಹೋಗು
ಹಾ ನಡಿ, ಹೋಗ ನಡಿ. ಹಾ ಹೋಗ ನಡಿ, ಹೋಗ ನಡಿ.
ಹೋಗು, ಹೊಡೆದಿಲ್ಲ ಹೋಗು ಹೋಗು.
ಹಾ ಹಾ ಬರ್ರಿ ಬರ್ರಿ. ಏ ಬಾ ಬಾ. ಹಾ.
ಹೋಲ್ ಬಿಡು ಅಣ್ಣ, ಅಣ್ಣ ಹೋಲ್ ಬಿಡು ಅಣ್ಣ, ಅಣ್ಣ ಬಿಡು ಅಣ್ಣ, ಅಳಬಾರ್ದು ಪಾಪ.
ಕೈ ಆಲ ಆನಿ ಸೊಂಟಾಗ್ಯಾವ ಕೈಗಳು ಹಿಡಿದು.
ಹೌದಾ, ಭಾಳ ಡೇಂಜರ್ ಹೊಡೋದ್ರ ಅಣ್ಣ. ಹೇಳ್ದ ನಾ ಹೊಡಕ್ ಹೋಗ್ಬಾರ್ದಂಗ, ಮೊದಲು ನೋಡ್ಕೋಬೇಕು ಯಾರು ಅಂತ. ಭಾಳ ಮಂದಿ ಇದ್ರಂತ ಸುಮ್ ಬಿಟ್ಟೆ ಇಲ್ಲ ಅಣ್ಣ, ಅದಕ್ಕೆ ಗೊತ್ತದ ನನಗೂ.
ನಮಗ ಬಡಿ ಸಂಸಾರ ಅದಾವಲ್ಲೇ, ಜಗಳ ಆಡಕ್ಕೆ ಬಂದಿಲ್ಲ.
ಹಾ ಎಲ್ಲ ಬಿಟ್ರೆ ನೀನು ಡಾನೆ ಅಣ್ಣ.
ಕಿರಿಕಿರಿ. ಹಾ ನಾನು ಡಾಲೆ
ಹಾ ಅವನ್ ಬರ್ಲಿ ತಡಿಯಣ್ಣ, ಐಸ್ ಕ್ರೀಮ್ ತೊಗೊಂಬರ್ಲಿ ಈ ಸಲ ಐತೆ ಅವನಿಗೆ.
ಏನು ಮತ್ತೆ ಹೊಡಿಸ್ಬೇಕಂತ ಮಾಡಿ ಯಾರು?
ಇಲ್ಲ ಈ ಸಲ ನಾನೇ ತಿರುಗಾಡಿ ಹೊಡಿತೀನಿ ಅವನಿಗೆ.
ಈಗ ನಾಲ್ಕು ಮಂದಿ ಎಂಟು ಮಂದಿ ಬಂದು ಹೊಡಿಲಿ
ನೀ ಅನ್ಸ್ತೀವಣ್ಣ, ನೀ ಅನ್ಸ್ತಿ ನಾ ಇರೋ ಮಟ.
ಬರ್ಬೇಕು. ಅದೇ ನೋಡ್ದಲ್ಲ ಬಿಡ್ಸ ಹೆಂಗ್ ದೂರ ಬಿಡ್ಸಾಕತ್ತಿದ್ದಲ್ಲ ನೋಡ್ದಾರ.
ಇಲ್ಲ ಅಣ್ಣ, ಯಾಕಂದ್ರೆ ನೀ ಮಾತಾಡಕತ್ತಿದ್ದಲ್ಲ, ಇಲ್ಲ ನೀ ಮಾತಾಡಕತ್ತಿದ್ದಲ್ಲ, ಅದು ಹಂಗಾಯ್ತದ.
ನೀ ಅದೇ ಧೈರ್ಯ ಮೇಲೆ ಜಗಳ ತೆಗಿಬೇಕು ಇನ್ನೂ ನಾಲ್ಕು ಮಂದಿ ಕಡೆ ಬಿಡಿಸ್ತೀನಿ.
ಏ ತಪ್ಪಾಯ್ತಂತ ನಾನು ಹಂಗೆ ಮಾಡ್ರಿ. ನಾ ಇರೋ ಮಟ್ಟ ಅನ್ಸಕ್ ಹೋಗ್ಬೇಡ, ನಾ ಇರ್ತೀನಿ, ನೀನ್ ಹಿಂದೆ ಇರ್ತೀನ, ಮುಂದೆ ಬರೋದಿಲ್ಲ, ಹಿಂದೆ ಇರ್ತೀನ.
ನೀ ಇದ್ರು ನೀ ಇದ್ರು ನೀ ಇದ್ರು ಇಲ್ಲ ಅಂತ ತಿಳ್ಕೊಂಡು ಜಗಳ ಆಡ್ಬೇಕು ಅಂದ್ರ ಸರಿ. ಅದ್ರ ಗಿರಿಕ್ ಬತ್ತು
ಹ್ಮ್
ಮುಖ ತಗೋತೀನಪ್ಪ.
ನಾ ಗೋಬಿ ಮಾಡ್ಲ ಅಣ್ಣ ಅನ್ಕೊಂಬಂಟ. ನಾ ನನಗೂ ಅಂಗಡಿ ಹಾಕೊಡ್ತೀನಿ ಅಣ್ಣ ಅತ್ತಿ, ನಿನ್ನ ಅಂಗಡಿಗೆ ಯಾರು ಬರತ್ತಿಲ್ಲ, ನನ್ನ ಅಂಗಡಿಗೆ ಯಾರು ಬರ್ತಾರಣ್ಣ.
ಬರ್ತಾರ ತಡ್ಲಿ ಬರ್ತಾರ ಅಣ್ಣ ಬರ್ರಿ.
ಏನ್ ಬೈ ಒಂದು ಫ್ರೈ ಹಾಕು.
ಫ್ರೈ ಬರ್ಲಿ ಅಣ್ಣ, ಗೋಬಿ ಮಂಚೂರಿ.
ಅಣ್ಣ ಸಿಕ್ಸ್ಟಿ ಫೈವ್ ಕೊಡು ಒಂದು ಪ್ಲೇಟ್.
Chicken chicken
chicken fried rice
ಏನಿಲ್ರಿ ಅಣ್ಣ, ಸಿಗಲ್ರಿ.
ಬರೀ ಗೋಬಿ ಅಷ್ಟೇ.
ಅಣ್ಣ. ಬರೀ ಗೋಬಿ ಅಟ್ಟೆ ತಿಂದ್ರೆ ಏನು ಉಪಯೋಗ?
ಈ ಕಡೆ ಗೋಬಿ ಅಷ್ಟೇ ರೀ ಇಲ್ಲಿ.
ಚಿಕನ್ ಗಿಕನ್ ಮಾಡ್ಬೇಕು ಸ್ವಲ್ಪ.
ಗೋಬಿ
ತಗೋ ಸರ್, ಕರೆಂಟ್ ಪ್ಲೇಟ್ ಅದ ನೋಡಿ ಮತ್ತೆ.
ಅದರ ಇದು ಯಾವ ಗೋಬಿ ಒಳಗೆ ಏನೇನು ಮಾಡ್ತಿ?
ಗೋಬಿ ಹೇಳು, ಗೋಬಿ ರೀ.
ಒಂದೇ ಗೋಬಿ ರೀ, ಒಂದೇ ರೀ, ಮತ್ತೇನಿಲ್ಲ.
ಗೋಬಿ ಮಂಚೂರಿ ಒಂದೇ ಮಾಡ್ತೇನ? ಇದು ಇದು ಮಾಡಲ್ಲ, ಗೋಬಿ ಸಿಕ್ಸ್ಟಿ ಫೈವ್ ಮಾಡಲ್ಲ?
ಇಲ್ಲ
ಅದು ನೆಕ್ಸ್ಟ್ ತಿನ್ನು ಮುಂಜಾನೆ.
ಅಣ್ಣ ನಮ್ಮೂರಾಗ ಆರ್ ಸಿ ಬಿ ಇಲ್ರಿ, ಆರ್ ಸಿ ಬಿ ನಮ್ದು.
ಏ ಹ್ಯಾಂಗ ಇಲ್ಲಿ ಮಟ್ಟ ಬಂದು
ಇದು ಬಿಟ್ಟು ಬೇರೆ ಏನಾರ ಮಾಡ್ಕೊಡ್ತೀರ?
ಬದ್ನಿಕಾಯಿ ಮಂಚೂರಿ,
ಹಾ ಹಾ ಮಾಡ್ರಿ ಮಾಡ್ರಿ, ನಡೀತದೆ, ಚಲೋ ಆತದ.
ಭಾರಿ ಅದ್ರಿ ನಮ್ಮ ಕಡೆ ಸ್ಪೆಷಲ್ ರೀ ಅದು.
ಏ ಮಸ್ತ್ ಆಕದು.
ಹಸಿಮೆಣ್ಸಿಕಾಯಿ ಮಂಚೂರಿ.
ಅದು ಭಾರಿ
ಏ ಬೇಡ್ರಿ, ಬದ್ನಿಕಾಯಿ ಮಾಡ್ರಿ.
ಊರಿ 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 ನೂಡಲ್ಸ್ ಮಾಡ್ರಿ, ಮುಂಜಾನೆ ಸಳ್ಳ ನಡೀತದ.
ಓದಲ್ಗೈ ಇದು ಮಾಡ್ರಿ, ಓದಲ್ಗೈ. ಮಾಡಲ್ಲ ತೋಮರ ಮಾಡಿದೆ
ಫಿಂಗರ್ ಚಿಪ್ಸ್
ಗೋಬಿ ಒಳಗೆ ಹೇಳಕತ್ತಾನ.
ಮಂಚೂರಿಯತ್ ಮಾಡತ್ತಾರ ಅವರು.
ಗೋಬಿ ಮಂಚೂರಿ ತಿನ್ರಿ ಅಣ್ಣ, ತಿಂದ್ರ ನೋಡ್ರಿ ಒಂದ್ಸಲ ತಿಂದ್ ನೋಡ್ರಿ ಬರ್ರಿ.
ಏ ಬೇಡ್ರಿ, ನಮಗೆ ಬದ್ನಿಕಾಯಿ ಮಂಚೂರಿ.
ಪಾರ್ಸಲ್ ಅಣ್ಣ ಬರ್ರಿ, ಅಣ್ಣ ಬರ್ರಿ ಬರ್ರಿ
ಪಾರ್ಸಲ್ ತಗೊಂಡ್ ಹೋಗ್ತೀರಿ ನೀವು, ಬರ್ರಿ ಬರ್ರಿ ಇಲ್ಲಿ.
ಇಲ್ಲ ಇಲ್ಲೇ ಇರ್ತೀರಿ.
ಬರ್ರಿ, ಕುಂದ್ರ ಬರ್ರಿ ಒಂದ್ಸಲ ಕುಂದ್ರ ಬರ್ರಿ
ಎಲ್ಲಿ ಕುಂದ್ರಕ್ಕೆ ಎಲ್ಲಿ ಮರ, ಏನು ಕುರ್ಚಿ ಎಲ್ಲ ಏನು?
ಅಣ್ಣ ಬರ್ರಿ.
ಬರ್ರಿ ಬರ್ರಿ
ಏ ಮರೆ, ನಮ್ಮ ಬೆಂಗಳೂರು ಫ್ಯಾನ್ಸ್ ಅದ ಮನೆ ನಾವು ನೀ.
ಅಣ್ಣ. ಒಬ್ಬೊಬ್ರು ಎರಡೆರಡು ಪ್ಲೇಟ, ಒಬ್ಬೊಬ್ರು ಎರಡೆರಡು ಪ್ಲೇಟ್.
ಏ ಮರೆ, ಒಂದೊಂದು ಮಾಡ ಮರೆ, ಮೊದಲು ಚಂದ್ರ ಮಾಡಿ ನೋಡೋಣ.
ಒಂದೊಂದು ಕೊಡಪ್ಪ.
ವಾಸ್ಲಂಗೈತಿ. ಕೋಚ್ಗಳು ಭಾಳ ತಪ್ಪು ಮಾಡ್ಯಾರ ನಿನ್ನ, ಕೋಚ್ ಭಾಳ ತಪ್ಪು ಮಾಡ್ಯಾರ.
ನಮ್ ನಮ್ದು ಸ್ಟ್ರಾಂಗ್ ಐತಿ.
ಅಲ್ಲೋ ಮುಂಬೈ ಗುಜರಾತಾಗೆ ಚಲೋ ಇದೆಯಪ್ಪ, ನೀ ಬಂದು ಈಗ ಗುಜ ಮುಂಬೈಗೆ ಬಂದ್ಬಿಟ್ಟು ಮುಂಬೈ ಹದಿಗೆಡ್ಸ್ಬಿಟ್ಟು ನೋಡಕಪ್ಪ. ಜೀಟಿನೂ ಹೊಯ್ಕೋತ ಹೋಗ್ಯದ, ಈ ಕಡೆ ಮುಂಬೈನೂ ಹೊಯ್ಕೋತ ಹೋಗ್ಯದ.
ನೆಕ್ಸ್ಟ್ ನಿಮ್ ಟೀಮಿಗೆ ಬರ್ತೀನಿ ಹೇಳ.
ಇಬ್ರು ತಳಗ ಕೂತಿರ ಹೇಳ, ನಾವ್ ಮ್ಯಾಲೆ ಯೋಚನೆ ಮಾಡೋದಿತ್ತು.
ಯಾರು ತಿಳ್ಕೊತಾರೆ ಯಪ್ಪ? ಎರಡು ವರ್ಷ ಬ್ಯಾನ್ ಆಗಿ ಸುಮ್ಮ ಐದು ಕ್ಯಾಪ್ ಹೊಡೆದಿಲ್ಲ ನೀನು, ವೇಸ್ಟ್ ಅದು.
ನೀವು ಒಂದು ಕಪ್ ಹೊಡೆದಿಲ್ಲ ನೀವು.
ಐದು ಕ್ಯಾಪ್
ಯಾರು ಬ್ಯಾಡ ಒಳ್ಳೆ ಜನಗಳ ಪ್ರೀತಿ ಐತಿ ನಮ್ಮ ಕಡೆ.
ನೀವು
ಪ್ರೀತಿ.
ನಾವು ಐದು ಐದು ಕಪ್ ಹೊಡೆದೇವು ಐದು.
ಫಿಕ್ಸಿಂಗ್ ಮಾಡಿಬಿಡ್ತೀರಲ್ಲೇ, ಫಿಕ್ಸಿಂಗ್ ನೀವು ಇಬ್ರು ಹಡ್ಸಿ ಮಕ್ಕಳದ್ರೆ ಫಿಕ್ಸಿಂಗ್ ನೀವು.
ಅದೇ ಒಂದರ ಕಪ್ ಹೊಡ್ ತೋರಿಸ್ರಿ ನೋಡೋಣ ಒಂದು.
ನಮಗೋಸ್ಕರ ಇಡೀ ವರ್ಲ್ಡ್ನಾಗೆ ಇಡೀ ವರ್ಲ್ಡ್ನಾಗೆ ಪ್ಯಾನ್ಸ್ ಅವ್ರ ಲೆಗ ಸಾಕು ನಮ್ಮ ಕಪ್ಪ ಇಟ್ಕೋರ ಅಲ್ಲಿ
ಕಪ್ ಹೊಡ್ ತೋರಿಸ್ರಿ, ಗೊತ್ತಾಗತ್ತೆ.
ನಮ್ಮ
ಪ್ರಕಟ ಹಾಕೋ ನಿಮಗೆ.
ಮತ್ತ ಆದ್ರೆ ಈ ಸಲ ಕಪ್ ನಮ್ಮದೇ ಅಂತಿರ್ಲ, ಅವಾಗ ಅನ್ಬೇಕು.
ಯಾವನತನ್ಲೇ ಹೊಸ ಅಡ್ಡ ಸ್ಟಾರ್ಟ್ ಆಗೈತೆ ನಮ್ದು ಈಗ, ಬರೇ ನೋಡ್ನಿ.
ಹೊಸ ಅದೇ ಅದೇ ತಳಗ್ ಬರ್ದೆ ಹೊಸ ಅದೇನ.
ಬರೀ ಹೊಸ ಅಧ್ಯಾಯ ನಿಮ್ದು.
ಸತ್ರು ಸತ್ರು ಅನ್ನೋರು ನಾವು ಈ ಸಲ ಕಪ್ ನಮ್ದು ಅಂತೇಳಿ.
ಹ್ಮ್
ಏ ಇಲ್ಲ ಇಲ್ರಿ, ತಪ್ಪು ತಿಳ್ಕೊಬೇಡ್ರಿ, ಅಣ್ಣ ಸ್ಟೈಲ್ ಐತ್ರಿ ಅದು.
ಏ ಮರ
ಸ್ಟೈಲ್ ಸ್ಟೈಲ್ ನನ್ನ ಸ್ಟೈಲ್.
ಏ ಮರ ಸ್ಟೈಲ್ ಏ, ನಾವು ಹೊಸ ಹೊಸ ಟಿ ಶರ್ಟ್ ಹಾಕೊಂಡೇವಿ ಎಲ್ಲ ಹದ್ಗಡ್ಸಿ.
ಅಣ್ಣ ಸ್ಟೈಲ್
ನೀರ ಆಸಿಡ್ ಮರ ಅದು.
ಏ ಅಂಗಡಿ ಬಂದಾರ welcome ರೀ ಅದೆಲ್ಲ.
ಇಲ್ರಿ, ಅಣ್ಣ ಸ್ಟೈಲ್ ರೀ ಅದು.
ಏನಿದು ಕೈ ಕೈ ಐತ್ಲ
ಬರ್ರಿ ಬರ್ರಿ ಬರ್ರಿ.
ಏ ಸ್ಟೈಲ್ ಹೋಗ್ರಿ, ನಿಮ್ದು ಎಲ್ಲ ಮೈ ಪೈ ಎಲ್ಲ ತಿರ್ಸಾತಿಲ್ಲ.
ಅಲ್ಲ ಇವ
ಓ ಅಣ್ಣ ಬರ್ರಿ ಅಣ್ಣ.
ಏನ್ ಮಾಡಕ್ಕೆ ಗೋಬಿ ಮಾಡಕ್ ಏನ್ ಮಾಡತ್ತಿ?
ಬರ್ರಿ ಬರ್ರಿ ಅಣ್ಣ ಗೋಬಿ.
ಗೋಬಿ ನೀನೇ ಮಾಡ್ತಿ, ಯಾರ ಮಾಡ್ತಾರ?
ಏ ದೋಸ್ತಾರ, ತಿನ್ನಿ ತಿಳ್ಕೊ, ಡೈರೆಕ್ಟ್ ಅಡ್ಮಿಟ್ ಹಾಕಿ ಹಾಸ್ಪಿಟ್ಲ್ ನಡಿ ಹೋಗಿ ನಡಿ.
ಏ ಏನಾಗಲ್ಲ ಅಣ್ಣ, ಏ ತಿಂದ್ರ ನೋಡ್ರಿ.
ಇಲ್ರಪ್ಪ, ಏ ಮಾರ,
ಏ ಸರಿ ಮಾಡ್ತೆ.
ಏ ಅಣ್ಣ ಏನಾಗಲ್ಲ, ಕುಂದ್ರ ಅಣ್ಣ, ಕುಂದ್ರ ಅಣ್ಣ, ಕುಂದ್ರ.
ಗೋಬಿ ಮಾಡ್ತಾನೆ ಬಜ್ಜಿ ಗಿಜ್ಜಿ ಮಾಡ್ತಾನ ಮತ್ತೆ.
ಏ ಕಡ್ಡ ಬಂಡೆ ಕಡ್ಲೆ.
ಇಲ್ಲಿ ಯಾರು ಬಂದು ಮಾರ ಅಂದ್ರೆ.
ಅಲ್ಲ ಇವ.